ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಯ ಶ್ಲೋಕ ಮಾಲಿಕೆಯ ನೂತನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಶ್ಲೋಕ ಮಾಲಿಕೆಯ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಹೇಳಬೇಕಾದ ಶ್ಲೋಕ, ಅದರ ಅರ್ಥ ಮತ್ತು ಮಹತ್ವವನ್ನು ತಿಳಿಸಿದ್ದೆವು. ಅದಕ್ಕೆ ನಿಮ್ಮಿಂದ ಅದ್ಭುತವಾದ ಪ್ರತಿಕ್ರಿಯೆ ಕೂಡ ದೊರೆತಿತ್ತು. ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಮ್ಮ ಇಂದಿನ ವಿಡಿಯೋದಲ್ಲಿ ನಾವು ಪ್ರತಿದಿನ ಬೆಳಗ್ಗೆ ಹೇಳಬೇಕಾದ ಎರಡನೇ ಶ್ಲೋಕ, ಅಂದರೆ ನಿಮ್ಮ ಕಾಲುಗಳಿಂದ ಭೂಮಿಯನ್ನು ಸ್ಪರ್ಶಿಸುವ ಮೊದಲು ಹೇಳುವ ಒಂದು ಅರ್ಥಪೂರ್ಣ ಶ್ಲೋಕ, ಅದರ ಅರ್ಥ ಮತ್ತು ಮಹತ್ವವನ್ನು ತಿಳಿಸಲಿದ್ದೇವೆ. ನೀವಿನ್ನೂ ನಮ್ಮ Pratham Sanskar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಜನರೊಂದಿಗೆ ವಿಡಿಯೋಗಳನ್ನು ಶೇರ್ ಮಾಡಿ. ನಮ್ಮ ಸಂಸ್ಕೃತಿಯಲ್ಲಿ ಭೂಮಿಗೆ ತಾಯಿಯ ಸ್ಥಾನ ನೀಡಲಾಗಿದೆ. ಕ್ಷಮೆಯ ಧರಿತ್ರಿಯಾದ ಭೂಮಿಯನ್ನು ನಾವು ಭೂತಾಯಿ ಎಂದೇ ಕರೆಯುತ್ತೇವೆ. ಭೂದೇವಿಯು ಮಹಾವಿಷ್ಣುವಿನ ಪತ್ನಿಯೂ ಹೌದು. ನಾವು ಪ್ರತಿದಿನ ಆ ಭೂತಾಯಿಯ ಮೇಲೆ ನಡೆದಾಡುತ್ತೇವೆ, ಅವಳನ್ನು ನಮ್ಮ ಪಾದಗಳಿಂದ ಸ್ಪರ್ಶಿಸುತ್ತೇವೆ. ನಾವು ಯಾರಿಗಾದರೂ ಅಥವಾ ಯಾವುದೇ ವಸ್ತುವಿಗಾದರೂ ಆಯತಪ್ಪಿ ಕಾಲು ತಗುಲಿಸಿದರೆ ತಕ್ಷಣ ಅದನ್ನು ಕಣ್ಣಿಗೊತ್ತಿಕೊಳ್ಳುವ ಸಂಸ್ಕೃತಿ ನಮ್ಮದು. ಅಂತಹದರಲ್ಲಿ ಭೂತಾಯಿ ಎಂದವಳನ್ನು ನಮ್ಮ ಪಾದಗಳಿಂದ ಸ್ಪರ್ಶಿಸುವಾಗ ಅವಳಲ್ಲಿ ಒಂದು ಸಣ್ಣ ಕ್ಷಮಾಪಣೆ ಕೇಳುವ ಅಭ್ಯಾಸ ರೂಢಿಸಿಕೊಳ್ಳುವುದು ಸಮಂಜಸವಲ್ಲವೇ? ಅದೇ ಕ್ಷಮೆಯಾಚನೆಯ ಶ್ಲೋಕವೇ samudravasanedevi. ಇಂದು ನಾವು samudravasanedevi ಶ್ಲೋಕ, ಅದರ ಅರ್ಥ ಮತ್ತು ಮಹತ್ವವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಶ್ಲೋಕ. samudravasanedevi ಪರ್ವತಸ್ಥನಮಂಡಲೇ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಈಗ ಈ ಶ್ಲೋಕದಲ್ಲಿ ಬರುವ sanskrit ಪದಗಳು ಮತ್ತೆ ಸಾಲುಗಳ ಅರ್ಥವನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲಿಗೆ samudravasanedevi. ಇಲ್ಲಿ ವಸನೆ ಅಂದರೆ ಉಡುಗೆ ಅಥವಾ ವಸ್ತ್ರ ಎಂಬ ಅರ್ಥ ಬರುತ್ತದೆ. samudravasanedevi ಎಂದರೆ ಸಮುದ್ರವನ್ನೇ ವಸ್ತ್ರವನ್ನಾಗಿ ಉಟ್ಟ ಅಥವಾ ಧರಿಸಿರುವ ದೇವಿ.
ಪರ್ವತಸ್ಥನ ಮಂಡಲೆ ಅಂದರೆ ಪರ್ವತವನ್ನೇ ತನ್ನ ಎದೆ ಅಥವಾ ಸ್ತನವಾಗಿ ಇರಿಸಿದ ತಾಯಿ. ಮಂಡಲ ಎಂದರೆ ಒಂದು ವೃತ್ತ ಅಥವಾ ವರ್ತುಲ. ಆಂಗ್ಲ ಭಾಷೆಯಲ್ಲಿ ಅದನ್ನ ಸರ್ಕಲ್ ಅಂತ ಹೇಳ್ತೀವಿ. ಪರ್ವತಸ್ಥನ ಮಂಡಲೆ ಅಂದ್ರೆ ಪರ್ವತವನ್ನೇ ತನ್ನ ಸ್ತನವಾಗಿ ಇರಿಸಿರುವ ವೃತ್ತಾಕಾರ ಅಥವಾ ಮಂಡಲದ ಆಕಾರದಲ್ಲಿರುವ ತಾಯಿ. ವಿಷ್ಣು ಪತ್ನಿ ನಮಸ್ತುಭ್ಯಂ. ಭೂದೇವಿ ಅಂದರೆ ವಿಷ್ಣುವಿನ ಪತ್ನಿ ಎಂಬುದು ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಓ ವಿಷ್ಣುವಿನ ಪತ್ನಿ, ನಮಃ ತುಭ್ಯಂ, ನಿನಗೆ ನಮಿಸುತ್ತೇವೆ. ಮತ್ತು ಕಡೆಯ ಸಾಲು ಪಾದಸ್ಪರ್ಶಂ ಕ್ಷಮಸ್ವಮೇ ಅಂದರೆ ಪಾದಗಳಿಂದ ನಿನ್ನನ್ನು ಸ್ಪರ್ಶಿಸುತ್ತಿದ್ದೇನೆ, ನನ್ನನ್ನು ಕ್ಷಮಿಸು ಎಂಬ ಅರ್ಥ ಬರುತ್ತದೆ. samudravasanedevi ಪರ್ವತಸ್ಥನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಹಾಗಾಗಿ ಒಟ್ಟಾರೆಯಾಗಿ ಈ ಶ್ಲೋಕದ ಮೂಲಕ ನಾವು ಕ್ಷಮೆಯ ಧರಿತ್ರಿಯಾದ ಭೂತಾಯಿಯಲ್ಲಿ ಏನು ಹೇಳುತ್ತೇವೆಂದರೆ, ಸಮುದ್ರಗಳನ್ನೇ ಉಡುಗೆಯಾಗಿ ತೊಟ್ಟವಳೆ, ಪರ್ವತಗಳನ್ನೇ ಸ್ತನಗಳನ್ನಾಗಿ ಇರಿಸಿಕೊಂಡವಳೆ, ಸಾಕ್ಷಾತ್ ಮಹಾವಿಷ್ಣುವಿನ ಪತ್ನಿಯಾದ ಭೂದೇವಿಯೇ, ನಿನಗೆ ನಮಿಸುತ್ತೇವೆ. ನಿನ್ನನ್ನು ನನ್ನ ಪಾದಗಳಿಂದ ಸ್ಪರ್ಶಿಸುತ್ತಿದ್ದೇನೆ, ನನ್ನ ಈ ಅಪರಾಧವನ್ನು ಮನ್ನಿಸು. ಇದು ಈ ಶ್ಲೋಕದ ಸಂಕ್ಷಿಪ್ತ ಅರ್ಥ. ಈಗ ಇದರ ಅಂತರ್ಗತ ಮೌಲ್ಯ ಮತ್ತು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕುರಿತು ತಿಳಿದುಕೊಳ್ಳೋಣ. ಆತ್ಮೀಯ ಬಂಧುಗಳೇ, ವಿಜ್ಞಾನದ ಪ್ರಕಾರ ಭೂಮಿ ಒಂದು ಗ್ರಹ. ಅದನ್ನು ಒಂದು ಗ್ರಹವೆಂದಷ್ಟೇ ಭಾವಿಸಿದಾಗ ಭೂಮಿಯ ಮೇಲಿನ ಸಕಲ ಸಂಪತ್ತು ನಮ್ಮದೇ ಎಂಬ ಗರ್ವ ಮಾನವನಲ್ಲಿ ಮೂಡುತ್ತದೆ. ಅದೇ ಭೂಮಿಯನ್ನು ತಾಯಿ ಎಂದು ಕರೆದಾಗ ಅವಳನ್ನು ನಾವು ಕಾಲಿನಿಂದ ಸ್ಪರ್ಶಿಸುವುದು ಕೂಡ ತಪ್ಪು ಎಂಬ ಭಾವ ಮತ್ತು ಅದಕ್ಕಾಗಿ ಅವಳಲ್ಲಿ ಕ್ಷಮೆಯಾಚಿಸುವ ವಿನಮ್ರತೆ ನಮ್ಮಲ್ಲಿ ಬೆಳೆಯುತ್ತದೆ. ಇದೇ ನಮ್ಮ ಸನಾತನ ಹಿಂದೂ ಧರ್ಮದ ವೈಶಿಷ್ಟ್ಯ. ನಾವು ಭೂಮಿ, ಗಾಳಿ, ನೀರು, ಬೆಂಕಿ ಹೀಗೆ ನಮ್ಮ ಸುತ್ತಲಿರುವ ಸಕಲ ಚರಾಚರಗಳಲ್ಲಿ ದೇವರನ್ನು ಕಾಣುತ್ತೇವೆ. ಆ ಮೂಲಕ ಅವುಗಳನ್ನು ಪೂಜಿಸುತ್ತೇವೆ, ಗೌರವಿಸುತ್ತೇವೆ ಮತ್ತು ಸಂರಕ್ಷಿಸುತ್ತೇವೆ. ನಮ್ಮ ಸನಾತನ ಹಿಂದೂ ಧರ್ಮ ಪ್ರಕೃತಿಯೊಂದಿಗೆ ಬದುಕುವುದನ್ನು ಕಲಿಸುತ್ತದೆ ಹೊರತು ಅದನ್ನು ನಾಶ ಮಾಡುವ ಮೂರ್ಖತನವನ್ನಲ್ಲ.
ಸಮುದ್ರಗಳನ್ನು ಭೂತಾಯಿಯ ವಸ್ತ್ರ ಎನ್ನುವ ಮೂಲಕ, ಪರ್ವತಗಳನ್ನು ಅವಳ ಸ್ತನಗಳಿಗೆ ಹೋಲಿಸುವ ಮೂಲಕ, ಆ ಪರ್ವತಗಳಿಂದ ಹರಿದು ಬರುವ ನೀರು ತಾಯಿಯ ಎದೆಹಾಲಿನಷ್ಟೇ ಶ್ರೇಷ್ಠ ಎಂಬುದನ್ನು ಸಹ ಈ ಶ್ಲೋಕ ಬಿಂಬಿಸುತ್ತದೆ. ಆ ಮೂಲಕ ಸಮುದ್ರ, ನದಿಗಳು, ಬೆಟ್ಟಗುಡ್ಡಗಳು ಹಾಗೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸಂರಕ್ಷಿಸುವ ಮೌಲ್ಯಗಳನ್ನು ಕಲಿಸುತ್ತದೆ. ಈಗ ಕೆಲವು ವೈಜ್ಞಾನಿಕ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಶ್ಲೋಕ ಮಾಲಿಕೆಯ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿರುವಂತೆ ಎದ್ದ ಕೂಡಲೇ ಕರಾಗ್ರೇ ವಸತೆ ಶ್ಲೋಕ ಹೇಳುತ್ತಾ ಕಣ್ಣು ತೆರೆದು ನಮ್ಮ ಅಂಗೈಗಳನ್ನು ನೋಡಿಕೊಳ್ಳಬೇಕು. ಅದಾದ ನಂತರ samudravasanedevi ಶ್ಲೋಕ ಹೇಳುತ್ತಾ ಅಂಗೈಯಿನಿಂದ ಭೂಮಿಯನ್ನು ಸ್ಪರ್ಶಿಸಬೇಕು. ನಮ್ಮ ಅಂಗೈಗಳಿಂದ ಭೂಮಿಯನ್ನು ಸ್ಪರ್ಶಿಸಿದಾಗ ಭೂಮಿ ಮತ್ತು ನಮ್ಮ ದೇಹದ ನಡುವೆ ಎನರ್ಜಿ ಎಕ್ಸ್ಚೇಂಜ್ ಅಥವಾ ಶಕ್ತಿಯ ವಿನಿಮಯವಾಗುತ್ತದೆ. ಇದನ್ನು ಗ್ರೌಂಡಿಂಗ್ ಅಥವಾ ಅರ್ಥಿಂಗ್ ಎಂದು ಕೂಡ ಹೇಳುತ್ತಾರೆ. ಭೂಮಿಯೊಡನೆ ನಮ್ಮ ದೇಹ ಸಂಪರ್ಕಕ್ಕೆ ಬಂದಾಗ ಭೂಮಿಯೊಳಗಿರುವ ಫ್ರೀ ಎಲೆಕ್ಟ್ರಾನ್ಸ್ಗಳನ್ನು ನಮ್ಮ ದೇಹ ತನ್ನೊಳಗೆ ಸೆಳೆದುಕೊಳ್ಳುತ್ತದೆ. ಈ ಪ್ರಕ್ರಿಯೆಯಿಂದ ನಮ್ಮ ದೇಹಕ್ಕೆ ಮತ್ತು ಮೆದುಳಿಗೆ ಸಾಕಷ್ಟು ಲಾಭವಿದೆ ಎಂದು ವಿಜ್ಞಾನವೂ ಹೇಳುತ್ತದೆ. ಹಾಗಾಗಿ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರಗಳಲ್ಲಿ ಜನರನ್ನು ಬರಿಗಾಲಿನಲ್ಲಿ ಓಡಾಡುವಂತೆ ಹಾಗೆ ಬರಿಗೈಯಿನಿಂದ ಮಣ್ಣಿನಲ್ಲಿ ಕೆಲಸ ಮಾಡುವಂತೆ ಪ್ರೇರೇಪಿಸುತ್ತಾರೆ. ಇದರಿಂದ ಮಾನಸಿಕ ಮತ್ತು ದೈಹಿಕ ಒತ್ತಡ, ಸುಸ್ತು, ಆಯಾಸಗಳು ಕಡಿಮೆಯಾಗುವ ಜೊತೆಗೆ ದೇಹದಲ್ಲಿ ರಕ್ತ ಸಂಚಲನ ಸುಧಾರಿಸುತ್ತದೆ ಮತ್ತು ಇದರಿಂದ ದೇಹಕ್ಕೆ ಹೆಚ್ಚಿನ ಶಕ್ತಿ ದೊರೆಯುತ್ತದೆ. ಗ್ರೌಂಡಿಂಗ್ ಅಥವಾ ಅರ್ಥಿಂಗ್ನಿಂದ ಉಂಟಾಗುವ ಲಾಭಗಳ ಬಗ್ಗೆ ಹಲವು ವೈಜ್ಞಾನಿಕ ವರದಿಗಳು ಕೂಡ ಲಭ್ಯವಿದ್ದು, ನೀವು ಅದನ್ನು ಓದಿ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಅದೇನೇ ಇರಲಿ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹೇಳಲಾಗಿರುವ ಪ್ರತಿಯೊಂದು ಅಭ್ಯಾಸಕ್ಕೂ ಒಂದು ಮಹತ್ವಪೂರ್ಣವಾದ ಕಾರಣವಿದೆ ಎಂಬುದನ್ನು ಭೂತಾಯಿಯನ್ನು ಸ್ಪರ್ಶಿಸುವ ಮೂಲಕ ಹೇಳುವ samudravasanedevi ಶ್ಲೋಕ ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿದ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ. ಹಾಗೆ ಪ್ರತಿದಿನ ಬೆಳಗ್ಗೆ ಭೂತಾಯಿಯನ್ನು ಸ್ಪರ್ಶಿಸಿ samudravasanedevi ಶ್ಲೋಕ ಹೇಳುವ ಅಭ್ಯಾಸ ಮಾಡಿಕೊಳ್ಳಿ ಮತ್ತು ನಿಮ್ಮ ಅನುಭವಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಸನಾತನ ಹಿಂದೂ ಧರ್ಮದ ಮಹತ್ವವನ್ನು ತಿಳಿಸುವ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ನೀವಿನ್ನೂ ನಮ್ಮ Pratham Sanskar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸನಾತನ ಹಿಂದೂ ಧರ್ಮದ ವಿಚಾರಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವ ನಮ್ಮ ಈ ಪ್ರಯತ್ನಕ್ಕೆ ಸಹಕರಿಸಿ.
ಜೈ ಶ್ರೀರಾಮ್, ಜೈ ಭಾರತ್ ಮಾತಾ.